ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ನಾನು ರಮೇಶ್ ಹೆಗಡೆ ಗುಂಡೂಮನೆ. ವಂಶವಾಹಿನಿ ಸರಣಿ ತಾಳಮದ್ದಲೆಯಲ್ಲಿ ಅರ್ಥದಾರಿ ಅರುಣ್ ಬೆಂಕಟವಳ್ಳಿ ಮಾತು. ಸಮಯ ಮಿತಿ ಪ್ರದರ್ಶನ ಪ್ರೇಕ್ಷಕರನ್ನು ಪ್ರಬುದ್ಧವಾಗಿಸಲಿದೆ. ಎಡಜಿಗಳೆಮನೆ ಇಕ್ಕೇರಿ ವಿದ್ಯಾಸಂಸ್ಥೆಯಲ್ಲಿ ಪ್ರತಿಭಾ ಪುರಸ್ಕಾರ, ಬಿಇಒ ಮಾತು ಪ್ರತಿಭಾವಂತರಿಗೆ ಪ್ರೋತ್ಸಾಹ, ಸಾಧನೆಗೆ ದಾರಿಯಾಗಲಿದೆ. ಪ್ರಸ್ತುತ ಓದಿನ ಅಗತ್ಯ ಎಲ್ಲರಿಗೂ ಮನವರಿಕೆಯಾಗಿದೆ ಎಂದು ಕ್ಷೇತ್ರ ಶಿಕ್ಷಣಾಧಿಕಾರಿ ಪರಶುರಾಮಪ್ಪ ಹೇಳಿದರು. ಎಡಜಿಗಳೆಮನೆ ಇಕ್ಕೇರಿ ವಿದ್ಯಾಸಂಸ್ಥೆಯ ತುಂಬೆ ಸುಬ್ರಾವ್ ಸಭಾಂಗಣದಲ್ಲಿ ಆಯೋಜಿಸಿದ್ದ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮದಲ್ಲಿ ಗ್ರಾಮೀಣ ಪ್ರದೇಶದ ಪ್ರೌಢಶಾಲೆಗಳಲ್ಲಿ ಪ್ರಥಮ ಸ್ಥಾನ ಹಾಗೂ ಪ್ರಥಮ ಭಾಷೆ ಕನ್ನಡದಲ್ಲಿ ಪ್ರಥಮ ಸ್ಥಾನ ಪಡೆದ ಸಾಗರ ತಾಲೂಕಿನ ವಿದ್ಯಾರ್ಥಿಗಳಿಗೆ ಪುರಸ್ಕಾರ ನೀಡಿ ಮಾತನಾಡುತ್ತಿದ್ದರು. ಶಿಕ್ಷಣಕ್ಕೆ ಈಗ ವಿಶೇಷ ಪ್ರಾಶಸ್ತ್ಯ ಸಿಗುತ್ತಿದೆ ಮತ್ತು ಪ್ರೋತ್ಸಾಹ ಕೂಡ ದೊರೆಯುತ್ತಿದೆ. ಇದರ ಪ್ರಯೋಜನವನ್ನು ವಿದ್ಯಾರ್ಥಿಗಳು ಪಡೆದು ಉತ್ತಮ ಓದಿನತ್ತ ಮಾತ್ರ ಗಮನ ಹರಿಸಬೇಕು ಎಂದು ಸಲಹೆ ನೀಡಿದರು. ಉಪನ್ಯಾಸಕಿ ಡಾಕ್ಟರ್ ವಸುಮತಿ ಗೌಡ ಋಣ ಮತ್ತು ಕೃತಜ್ಞತೆ ವಿಷಯ ಕುರಿತು ವಿಶೇಷ ಉಪನ್ಯಾಸ ನೀಡಿದರು. ಇಕ್ಕೇರಿ ವಿದ್ಯಾಸಂಸ್ಥೆಯ ಅಧ್ಯಕ್ಷ ಎಸ್ ಟಿ ರತ್ನಾಕರ್ ಅಧ್ಯಕ್ಷತೆ ವಹಿಸಿದ್ದರು. ಸಂಸ್ಥೆಯ ಪ್ರಧಾನ ಕಾರ್ಯದರ್ಶಿ ಮಾವ್ಯಂಸ ಪ್ರಸಾದ್ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಅಕ್ಷರ ದಾಸೋಹ ಸಹಾಯಕ ನಿರ್ದೇಶಕ ಭೂಮೇಶ್, ದೈಹಿಕ ಶಿಕ್ಷಣ ಪರಿವೀಕ್ಷಕ ರಮೇಶ್, ಮುಖ್ಯ ಶಿಕ್ಷಕ ರಜನೀಶ್, ಶಿಕ್ಷಣ ಸಂಯೋಜಕ ವಿ ಟಿ ಸ್ವಾಮಿ ಈ ಸಂದರ್ಭ ಹಾಜರಿದ್ದರು. ತಾಲೂಕಿನ ವಿವಿಧ ಇಪ್ಪತ್ತೆಂಟು ಗ್ರಾಮೀಣ ಭಾಗದ ಪ್ರೌಢಶಾಲೆಗಳ ಕನ್ನಡ ಮಾಧ್ಯಮ ಪುರಸ್ಕೃತರು, ಪೋಷಕರು ಈ ಸಂದರ್ಭದಲ್ಲಿ ಹಾಜರಿದ್ದರು. ಕಲಾ ಪ್ರದರ್ಶನ ವೀಕ್ಷಿಸುವ ಪ್ರೇಕ್ಷಕರು ಮಾನಸಿಕ ಸಿದ್ಧತೆಯೊಂದಿಗೆ ಸಭಾಂಗಣದಲ್ಲಿದ್ದರೆ ಮಾತ್ರ ಪೂರಕ ವಿಮರ್ಶೆಗೆ ಸೂಕ್ತ. ಈ ಹಿನ್ನೆಲೆಯಲ್ಲಿ ಸಮಯ ಮಿತಿ ಪ್ರದರ್ಶನ ಎನ್ನುವುದು ಪ್ರೇಕ್ಷಕರನ್ನು ಪ್ರಬುದ್ಧವಾಗಿಸಲಿದೆ ಎಂದು ಯಕ್ಷಗಾನ ತಾಳಮದ್ದಲೆಯ ಮಲೆನಾಡ ವಾಗ್ಮಿ ಖ್ಯಾತಿಯ ಬಿಟಿ ಅರುಣ್ ಬೆಂಕಟವಳ್ಳಿ ಅಭಿಪ್ರಾಯ ವ್ಯಕ್ತಪಡಿಸಿದರು. ಶ್ರೀ ರಾಜರಾಜೇಶ್ವರಿ ಕೃಪಾಪೋಷಿತ ವಂಶವಾಹಿನಿ ಯಕ್ಷಮೇಳ ಗುಂಡುಮನೆಯವರು ಶ್ರೀನಗರದ ನೃತ್ಯಭಾಸ್ಕರ ಸಭಾಂಗಣದಲ್ಲಿ ಏರ್ಪಡಿಸಿದ್ದ ವಿಜಯ ಶೀರ್ಷಿಕೆಯ ಸರಣಿ ತಾಳಮದ್ದಲೆ ಕಾರ್ಯಕ್ರಮದಲ್ಲಿ ಅವರು ಮಾತನಾಡುತ್ತಿದ್ದರು. ಮೊದಲೇ ಸಮಯಮಿತಿ ಎನ್ನುವುದು ತಿಳಿದಾಗ ಅದು ಪ್ರೇಕ್ಷಕರನ್ನು ಸಂಪೂರ್ಣ ಪ್ರದರ್ಶನ ವೀಕ್ಷಿಸುವಂತೆ ಮಾಡುವುದಕ್ಕೆ ಸಾಧ್ಯವಾಗಲಿದೆ. ಇದರಿಂದಾಗಿ ಕಥೆಯ ಪೂರ್ಣ ಹೂರಣವನ್ನು ಅರ್ಥ ಮಾಡಿಕೊಳ್ಳುವುದಕ್ಕೆ ಸಾಧ್ಯವಾಗುವ ಜೊತೆಗೆ ಪ್ರದರ್ಶನದ ಗುಣಮಟ್ಟದ ಕುರಿತು ಅವರು ಮಾತನಾಡಬಹುದು. ನಿಶ್ಚಿತತೆ ಇಲ್ಲದಿದ್ದಾಗ ಪ್ರೇಕ್ಷಕರ ಚಿತ್ತ ಬೇರೆ ಕಡೆಯೂ ಹರಿಯುವ ಸಾಧ್ಯತೆ ಇದೆ. ಹಾಗಾಗಿ ಕಾರ್ಯಕ್ರಮದ ಸಮಯ ನಿಗದಿ ಎನ್ನುವುದು ಈ ಕಾಲಕ್ಕೆ ಹೆಚ್ಚು ಸೂಕ್ತ ಎಂದು ಅವರು ಅಭಿಪ್ರಾಯ ವ್ಯಕ್ತಪಡಿಸಿದರು. ವಿಜಯನಗರ ನಾಗರಿಕ ವೇದಿಕೆಯ ಪ್ರಮುಖರಾದ ಎನ್ ಎಸ್ ಕೃಷ್ಣ ಬಣ್ಣುಮನೆ ಅವರು ಕಾರ್ಯಕ್ರಮ ಉದ್ಘಾಟಿಸಿ ಶುಭಾಶಯ ನುಡಿದರು. ವಂಶವಾಹಿನಿ ಗೌರವ ಕಾರ್ಯದರ್ಶಿ ಶ್ರೀಧರ ಹೆಗಡೆ ಗುಂಡುಮನೆ ಅಧ್ಯಕ್ಷತೆ ವಹಿಸಿದರು. ಡಾಕ್ಟರ್ ಎಚ್ ಎಸ್ ಮೋಹನ್, ಕಲಾವಿದರಾದ ನಾಗಭೂಷಣ್ ಕೇಳಸರ ಈ ಸಂದರ್ಭ ಹಾಜರಿದ್ದರು. ನಂತರ ರಮೇಶ್ ಹೆಗಡೆ ಗುಂಡುಮನೆ ರಚಿಸಿರುವ ಗುರು ವಿಜಯ ಪ್ರಸಂಗದ ತಾಳಮದ್ದಲೆ ಕಾರ್ಯಕ್ರಮ ನಡೆಯಿತು. ಹಿಮ್ಮೇಳದಲ್ಲಿ ಸೂರ್ಯನಾರಾಯಣ, ಶರತ್ ಜಾನ್ಕೈ, ನಾಗಭೂಷಣ್ ಕೇಳಸರ ಹಾಗೂ ಮುಮ್ಮೇಳದಲ್ಲಿ ಅರುಣ್ ಬೆಂಕಟವಳ್ಳಿ, ರವಿಶಂಕರ್ ಭಟ್, ಅಶೋಕ್ ಕುಮಾರ್ ಹೆಗಡೆ, ರಮೇಶ್ ಹೆಗಡೆ ಕ್ರಮವಾಗಿ ಕರ್ಣ, ಪರಶುರಾಮ, ಅಧಿರಥ, ಗೌತಮ ಬ್ರಾಹ್ಮಣ ಪಾತ್ರ ನಿರ್ವಹಿಸಿದರು.
ಕೇಳಿದ ಕರ್ಣ ನಿಂತು ಕೇಳಿದ ಕರ್ಣ ಕುಂದು ಜನಕ ಕಂದನೋ ಪೇಳೆನಲು ಕುಂದು ಕೇನಿವೆ ಜನಕ ಕಂದನೋ ಪೇಳೆನಲು ಕುಂದು ಏನಿದೆ ಜನಕ ಕಂದನೋ ಪೇಳೆನಲು ಬಂಧುಗಳು ಎನಗಿಲ್ಲ ತಂದೆಯೇ ನೀನೆಲ್ಲ, ಬಂಧುಗಳು ಎನಗಿಲ್ಲ ಬಂಧುಗಳು ಎನಗಿಲ್ಲ ತಂದೆಯೇ ನೀನೆಲ್ಲ ಎಂದೆನುತ ನುಡಿದನ ಕರ್ಣ, ಎಂದೆನುತ ನುಡಿದನ ಕರ್ಣ.
ಅಪ್ಪ,
ಮಗನೇ, ಹೀಗೆ ಬಾ, ಹೀಗೆ ಬಾ, ಹೀಗೆ ಬಾ.
ಆಚೆ ಈಚೆ ಸುತ್ತುತ್ತಾ ಇದ್ದೀರಿ, ಏನನ್ನು ಅರಸುವ ಹಾಗೆ.
ನೀನು ಬಂದಿಯಲ್ಲ.
ಗುರುಗಳೇ, ನನ್ನ ಹಪಹಪಿಕೆ ಅಂತ ಹೇಳಿದ್ರೆ ಏನು?
ಹಾ. ಹಾ.
ಎಷ್ಟೋ ದಿವಸಗಳಿಂದ ನನಗೆ ಊಟ ಸೇರ್ತಾ ಇಲ್ಲ, ರಾತ್ರಿ ನಿದ್ದೆ ಬರ್ತಾ ಇಲ್ಲ.
ಇದ್ದೇ ಅಪಾಪಿಗೆ ಹಾಗೆ ಬೇರೆ ಎಲ್ಲವನ್ನು ಮನಸ್ಸೇ ಬಿಡ್ತದೆ.